ಭಾರತೀಯ ಮಹಾಕಾವ್ಯದ ಅವಿಭಾಜ್ಯ ಅಂಗವಾದ ಮಹಾಭಾರತವು ಯುದ್ಧದ ಕಥೆ ಮಾತ್ರವಲ್ಲ, ಜೀವನದ ಆಳವಾದ ತತ್ವಗಳು ಮತ್ತು ಘಟನೆಗಳ ವಿವರಣೆಯಾಗಿದೆ. mahabharata ಯುದ್ಧದವರೆಗೂ ನಿಮಗೆ ಎಲ್ಲವೂ ತಿಳಿದಿರುತ್ತೆ. ಆದರೆ mahabharata ಯುದ್ಧದ ನಂತರ ಏನಾಯಿತು ಅಂತ ಅನೇಕರಿಗೆ ತಿಳಿದಿಲ್ಲ. ಯುದ್ಧದ 15 ವರ್ಷಗಳ ನಂತರ ಒಂದು ವಿಚಿತ್ರ ಸಂಗತಿ ನಡೆಯಿತು. mahabharata ಯುದ್ಧದಲ್ಲಿ ಸಾವನ್ನಪ್ಪಿರುವವರು ಮತ್ತೆ ಹೇಗೆ ಜೀವ ಪಡೆದ್ರು? ಇಲ್ಲಿದೆ ನೋಡಿ ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್. mahabharata ಯುದ್ಧದ ನಂತರ ಏನಾಯ್ತು? ಯುದ್ಧದಲ್ಲಿ ಮರಣ ಹೊಂದಿದ ವೀರರ ಕತೆ ಏನಾಯ್ತು? ಆಮೇಲೆ ಅವರು ಮತ್ತೆ ಜೀವ ಪಡೆದಿದ್ದು ನಿಜಾನ? ಇವಿಷ್ಟು ಎಲ್ಲರ ಮನಸ್ಸಿನಲ್ಲಿದ್ದ ಪ್ರಶ್ನೆಯಾಗಿತ್ತು. ಈ ಅನುಮಾನಗಳಿಗೆ ಭೋಪಾಲ್ನ ಜ್ಯೋತಿಷಿ ಪಂಡಿತ್ ಯೋಗೇಶ್ ಚೌರೆ ಉತ್ತರ ನೀಡಿದ್ದಾರೆ. ವಿದುರನ ಮರಣದ ನಂತರ ಮಹರ್ಷಿ ವೇದವ್ಯಾಸರು ಧೃತರಾಷ್ಟ್ರ, ಗಾಂಧಾರಿ ಮತ್ತು ಕುಂತಿಯನ್ನ ಭೇಟಿಯಾದಾಗ ಈ ದುಃಖಿತ ಆತ್ಮಗಳ ಮನಸ್ಸಿನಲ್ಲಿ ಒಂದು ಆಸೆ ಹುಟ್ಕೊಂಡಿತ್ತು. ಸತ್ತ ತನ್ನ ಮಕ್ಕಳನ್ನ ಮತ್ತೆ ನೋಡೋಕೆ ಬಯಸುತ್ತೇನೆ ಎಂದು ಅವನು ಮಹರ್ಷಿಗಳನ್ನ ವಿನಂತಿಸಿದನು. ತನ್ನ ತಪಸ್ಸಿನ ಬಲದಿಂದ ವೇದವ್ಯಾಸನು ತನ್ನ ಆಸೆಯನ್ನ ಪೂರೈಸಲು ಪ್ರತಿಜ್ಞೆ ಮಾಡಿದ್ನು. ವೇದವ್ಯಾಸರು ಗಂಗಾ ತೀರಕ್ಕೆ ಹೋಗಿ ಮಹಾಭಾರತದ ಮೃತ ಯೋಧರಿಗೆ ಹೊಸ ಜೀವನವನ್ನ ನೀಡಿದ್ರು. ಈ ದೈವಿಕ ಆಚರಣೆಯಲ್ಲಿ ಭೀಷ್ಮ ಪಿತಾಮಹ, ದ್ರೋಣಾಚಾರ್ಯ, ಕರ್ಣ, ದುರ್ಯೋಧನ, ದುಶ್ಯಾಸನ, ಅಭಿಮನ್ಯು, ಘಟೋತ್ಕಚ ಮತ್ತು ದ್ರೌಪದಿಯ 5 ಪುತ್ರರಂತಹ ಅನೇಕ ಮಹಾನ್ ಯೋಧರು ಮತ್ತೆ ಜೀವಂತವಾದರು. ಈ ವಿಶಿಷ್ಟ ಘಟನೆಯಿಂದ ಎಲ್ಲರೂ ಆಘಾತಕ್ಕೊಳಗಾಗಿದ್ರು. ಆದ್ರೆ ಈ ಯೋಧರು ಮತ್ತೆ ಜೀವಂತವಾಗಿ ಬಂದ ಕೂಡಲೇ ಅವರ ಹೃದಯದಲ್ಲಿನ ಎಲ್ಲ ಕೋಪ ಮತ್ತು ದ್ವೇಷವೂ ಮಾಯವಾಯಿತು. ನಂತರ ಅವರೆಲ್ಲರೂ ಪರಸ್ಪರ ಪ್ರೀತಿ ಮತ್ತು ಗೌರವದಿಂದ ನೋಡಿಕೊಳ್ತಿದ್ರು. ಮಹಾಭಾರತದ ಅತ್ಯಂತ ಆಸಕ್ತಿದಾಯಕ ಘಟನೆಗಳಲ್ಲಿ ಒಂದು ದುರ್ಯೋಧನನು ದ್ರೌಪದಿಗೆ ಒಂದು ಮುಖ್ಯವಾದ ವಿಷಯವನ್ನ ಹೇಳಿದಾಗ ನಡೆಯಿತು. ದುರ್ಯೋಧನನು ದ್ರೌಪದಿಯನ್ನ ಕೆಟ್ಟದಾಗಿ ನಡೆಸ್ಕೊಂಡಿದ್ದಕ್ಕಾಗಿ ವಿಷಾದಿಸಿದ. ನಂತರ ಹೇಳಿದನು, ಓ ದೇವಿ, ನಾನು ಈಗ ನಿಮಗೆ ಮಾಡಿದ್ದಕ್ಕಾಗಿ ನನಗೆ ನಾಚಿಕೆ ಆಗ್ತಿದೆ. ಇದು ನನ್ನ ಜೀವನದ ಅತಿ ದೊಡ್ಡ ತಪ್ಪು. ಸಿಂಹಾಸನ ಮತ್ತು ನಾನು ಹೋರಾಡಿದ ಭೂಮಿ ಎಲ್ಲವೂ ವ್ಯರ್ಥವಾಯಿತು. ನಾನು ಜೀವನದಲ್ಲಿ ಏನನ್ನು ಸಾಧಿಸಿದೆನೋ ಅದು ನನ್ನೊಂದಿಗೆ ಹೋಗೋಕೆ ಸಾಧ್ಯವಿಲ್ಲ ಎಂದು ಈಗ ನಾನು ಅರಿತುಕೊಂಡಿದ್ದೇನೆ. ದಯವಿಟ್ಟು ನನ್ನನ್ನ ಕ್ಷಮಿಸಿ ಅಂತ ಆತ ಹೇಳ್ತಾನೆ. ದ್ರೌಪದಿ ಅವನ ಕ್ಷಮೆಯಾಚನೆಯನ್ನ ಸ್ವೀಕರಿಸಿದ್ಲು ಮತ್ತು ಹೃತ್ಪೂರ್ವಕವಾಗಿ ಕ್ಷಮಿಸಿದ್ಲು. ಈ ಘಟನೆಯು ಜೀವನದ ಆಳವಾದ ಸತ್ಯವನ್ನ ಪ್ರತಿಬಿಂಬಿಸುತ್ತದೆ. ಕೊನೆಯಲ್ಲಿ ಯಾವುದೇ ಭೌತಿಕ ಸಂಪತ್ತನ್ನ ಜೀವನದೊಂದಿಗೆ ಹೋಗುವುದಿಲ್ಲ. ಅನುಭವದ ಆಶೀರ್ವಾದದಿಂದ ವೇದವ್ಯಾಸ, ಧೃತರಾಷ್ಟ್ರ, ಗಾಂಧಾರಿ ಮತ್ತು ಕುಂತಿ ತಮ್ಮ ಮೃತ ಪುತ್ರರನ್ನ ಒಂದು ರಾತ್ರಿ ನೋಡೋಕೆ ಸಾಧ್ಯವಾಯಿತು. ರಾತ್ರಿ ಎಲ್ಲರ ಹೃದಯಕ್ಕೆ ಶಾಂತಿಯನ್ನ ತಂದಿತು ಮತ್ತು ಕಳೆದು ಹೋದ ತಮ್ಮ ಕುಟುಂಬದೊಂದಿಗೆ ಕೆಲವು ಕ್ಷಣಗಳನ್ನ ಕಳೆಯುವ ಮೂಲಕ ಅವರು ತಮ್ಮ ದುಃಖವನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡೋಕೆ ಸಾಧ್ಯವಾಯಿತು. ಈ ರಾತ್ರಿಯ ನಂತರ ಅವರು ಮತ್ತೊಂದು ಜಗತ್ತಿಗೆ ಮರಳಿದ್ರು. ಈ ಘಟನೆಯು mahabharata ಯುದ್ಧದ ನಂತರ ವಿಚಿತ್ರ ಮೌನವನ್ನ ತಂದಿತು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.